ಡಿಸಿಎಂ ಡಿಕೆ ಶಿವಕುಮಾರ್ ಸಿಎಂ ಆಗ್ಲಿ ಅಂತ ಹರಕೆ ಹೊತ್ತು ಕಲಬುರಗಿಯ ಚಿತ್ತಾಪುರ ಪಟ್ಟಣದ ನಾಗಾವಿ ಯಲ್ಲಮ್ಮ ದೇವಿಗೆ ಅಭಿಮಾನಿಗಳು ದೀರ್ಘದಂಡ ನಮಸ್ಕಾರ ಹಾಕಿ ಹರಕೆ ಹೊತ್ತಿದ್ದಾರೆ.
ಹೌದು, ಹೀಗೆ ಚಿತ್ತಾಪುರ ತಾಲೂಕಿನ ನಾಗಾವಿ ದೇವಣಗಾಂವ್ ಯಲ್ಲಮ್ಮ ದೇವಸ್ಥಾನದಲ್ಲಿ ದೀಡದಂಡ ನಮಸ್ಕಾರಗಳನ್ನ ಹಾಕ್ತಾ ಇರೋದು ಚಿತ್ತಾಪುರ ತಾಲೂಕಿನ ಮತ್ತಿಮೂಡ ಗ್ರಾಮದ ಕುಡು ಒಕ್ಕಲಿಗರು ಅಭಿವೃದ್ಧಿ ಸೇವಾ ಸಂಘದ ಕಲಬುರಗಿಯ ಜಿಲ್ಲಾ ಉಪಾಧ್ಯಕ್ಷ ಗುರುನಾಥ್ ದೇಸಾಯಿ ಮತ್ತು ಕಾಂಗ್ರೆಸ್ ಯುವ ಮುಖಂಡ ಶಿವಾನಂದ ಬೀರಂಚಿ ಅವರು ಉಪಮುಖ್ಯಮಂತ್ರಿಗಳಾದ ಡಿಕೆ ಶಿವಕುಮಾರ್ ಅವರು ರಾಜ್ಯದ ಮುಖ್ಯಮಂತ್ರಿಯಾಗುವ ಮಹಾದಾಸೆಯಿಂದ ಹರಕೆ ಹೊತ್ತು ನಾಗಾವಿ ಯಲ್ಲಮ್ಮ ದೇವಿಗೆ ವಿಶೇಷ ಪೂಜೆ ಸಲ್ಲಿಸಿ ದೀರ್ಘದಂಡ ನಮಸ್ಕಾರ ಹಾಕಿದ್ದಾರೆ. ಡಿಕೆ ಶಿವಕುಮಾರ್ ಅವರು ಮುಖ್ಯಮಂತ್ರಿಗಳಾದ ನಂತರ ಗ್ರಾಮದ ಎಲ್ಲಾ ಸಮಾಜದ ಬಾಂಧವರು, ಕಾಂಗ್ರೆಸ್ ಪಕ್ಷದ ಮುಖಂಡರು, ಕಾರ್ಯಕರ್ತರು, ಅಭಿಮಾನಿಗಳು ಸೇರಿ ದೇವಿಗೆ ವಿಶೇಷ ಪೂಜೆ ಸಲ್ಲಿಸಲಾಗುವುದು ಅಂತ ಗುರುನಾಥ್ ದೇಸಾಯಿ ಅವರು ಹೇಳಿದ್ದಾರೆ.
ದಿವಸ ನಮ್ಮ ನಾಡಿನ ಆರಾಧ್ಯ ದೇವತೆ ನಾಗಾವಿ ಯಲ್ಲಮ್ಮ ದೇವಸ್ಥಾನಕ್ಕೆ ಒಂದು ಪ್ರಾರ್ಥನೆ ಸಲ್ಲಿಸೋದಕ್ಕೋಸ್ಕರ ಬಂದಿದ್ದೀವಿ. ಮತ್ತಿಮೂಡು ಗ್ರಾಮದ ಎಲ್ಲ ಸಮಸ್ತ ಕಾಂಗ್ರೆಸ್ ಕಾರ್ಯಕರ್ತರು ಮತ್ತು ಹಾಗೂ ಕುಡವಕ್ಕಲಿಗ ಸಮಾಜ ಬಾಂಧವರು, ಏನು ಇವತ್ತಿನ ದಿವಸ ರಾಜ್ಯದಲ್ಲಿ ಮುಖ್ಯಮಂತ್ರಿಗಳ ಒಂದು ಚರ್ಚೆ ನಡೀತಾ ಇದೆ. ಸನ್ಮಾನ್ಯ ಉಪಮುಖ್ಯಮಂತ್ರಿಗಳಾದಂತಹ ಡಿ.ಕೆ. ಶಿವಕುಮಾರ್ ಸಾಹೇಬರನ್ನ ಮುಖ್ಯಮಂತ್ರಿಯನ್ನಾಗಿ ಮಾಡಲು ಆ ತಾಯಿಯ ಆಶೀರ್ವಾದ ಬೇಕು ಅಂತ ನಾವು ಆ ತಾಯಿಯ ಸನ್ನಿಧಾನದಲ್ಲಿ ಎಲ್ಲರೂ ಬಂದು ಪ್ರಾರ್ಥನೆ ಸಲ್ಲಿಸಿದ್ದೇವೆ. ದೀರ್ಘದಂಡ ನಮಸ್ಕಾರಗಳನ್ನು ಹಾಕಿ ಒಂದು ಪ್ರಾರ್ಥನೆ ಸಲ್ಲಿಸಿದ್ದೇವೆ. ಆ ತಾಯಿ ಯಾವತ್ತೂ ನಮ್ಮ ಆಸೆಯನ್ನು ನಿರಾಶೆ ಮಾಡಲ್ಲ. ಆ ತಾಯಿಯ ಆಶೀರ್ವಾದ ಸಿಕ್ಕೇ ಸಿಗ್ತದೆ ಅನ್ನೋ ನಮ್ಮ ಭಾವನೆ. ಮುಂದಿನ ಈ ದಿನಗಳಲ್ಲಿ ಸನ್ಮಾನ್ಯ ಡಿ.ಕೆ. ಶಿವಕುಮಾರ್ ಅವರು ಮುಖ್ಯಮಂತ್ರಿಗಳ ಆಗುವುದು ನನಗೆ ನೂರಕ್ಕೆ ನೂರು ಆ ತಾಯಿಯ ಆಶೀರ್ವಾದ ಸಿಗುತ್ತೆ ಅಂತ ಖಂಡಿತವಾಗ್ಲೂ ಖಾತ್ರಿ ಇದೆ. ಆದ್ರಿಂದ ನಾವು ಯಾವುದೇ ಒಂದು ಇದ್ರ ವಿಚಾರದಲ್ಲಿ ಬಂದಿಲ್ಲ, ಒಂದು ಸಮುದಾಯ ವತಿಯಿಂದ ಹಾಗೂ ಒಂದು ಡಿ.ಕೆ. ಶಿವಕುಮಾರ್ ಸಾಹೇಬರ ಅಭಿಮಾನಿಗಳು ಅವರ ಒಂದು ಕಾರ್ಯವೈಖರಿಯನ್ನ ಮೆಚ್ಚಿಕೊಂಡು ಅವರು ಮುಖ್ಯಮಂತ್ರಿಗಳಾದ್ರೆ ಇನ್ನೂ ಒಳ್ಳೆಯ ಹೆಚ್ಚಿನ ಆಡಳಿತವನ್ನು ಕೊಡೋದಕ್ಕೆ ಉತ್ಸಾಹಿಗಳಾಗಿ ಕೆಲಸ ಮಾಡ್ತಾರೆ. ಎಲ್ಲ ಪಕ್ಷದ ಎಲ್ಲ ಸದಸ್ಯರುಗಳನ್ನ, ನಾಯಕರುಗಳನ್ನ ಒಗ್ಗಟ್ಟು ಮಾಡಿಕೊಂಡು ಇನ್ನೂ ಪಕ್ಷಕ್ಕೆ ಬಲಪಡಿಸ್ತಾರೆ ಅನ್ನೋ ಒಂದು ಅಭಿಲಾಷೆಯಿಂದ ನಾವೆಲ್ಲರೂ ಆ ತಾಯಿಯಲ್ಲಿ ಬಂದು ಮೊರೆ ಕೇಳಿದ್ದೇವೆ. ಒಂದು ವೇಳೆ ಮುಂದಿನ ದಿನಗಳಲ್ಲಿ ಸನ್ಮಾನ್ಯ ಡಿ.ಕೆ. ಶಿವಕುಮಾರ್ ಸಾಹೇಬರು ಮುಖ್ಯಮಂತ್ರಿಗಳಾಗಿ ಪ್ರಮಾಣ ವಚನ ಸ್ವೀಕರಿಸಿದ ನಂತರ ಆ ತಾಯಿಯ ಒಂದು ಕೃಪಾಶೀರ್ವಾದದಿಂದ ಈ ತನ್ನ ಸನ್ನಿಧಾನಕ್ಕೆ ಅವ್ರನ್ನ ಖಂಡಿತವಾಗಿ ಕರ್ಸ್ಕೋತಾರೆ ಅಂತೇಳಿ ನಮ್ಗೆ ಒಂದು ಭರವಸೆ ಇದೆ. ಖಂಡಿತವಾಗಿ ಆ ತಾಯಿ ನಮ್ಮ ಆಶೆಯನ್ನು ಈಡೇರಿಸ್ತಾರೆ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಕ್ ಇಚ್ಛೆ ಪಡ್ತೀನಿ. ಮುಖ್ಯಮಂತ್ರಿಗಳಾದ ನಂತರ ಕೂಡ ನಾವು ಮತ್ತೆ ಇಲ್ಲಿ ಪೂಜಾ ಸೇವೆಯನ್ನು ಇಟ್ಕೋಬೇಕು, ಮಾಡಬೇಕು ಅಂತ ಹೇಳಿ ಒಂದು ಸಂಕಲ್ಪ ಮಾಡಿದ್ದೀವಿ.
ಮುಖ್ಯಮಂತ್ರಿಗಳ ಗುದ್ದಾಟದಿಂದ ನಮ್ಮ ಒಕ್ಕಲಿಗ ಸಮಾಜದ ರಾಜಕೀಯ ಅನುಭವ ಹಾಗೂ ಎಲ್ಲಾ ಸಮುದಾಯವನ್ನು ಒಳಗೊಂಡಂತ ಡಿಕೆ ಶಿವಕುಮಾರ್ ಅವರಿಗೆ ಇಲ್ಲಿವರೆಗೆ ಮುಖ್ಯಮಂತ್ರಿ ಸ್ಥಾನವನ್ನು ನೀಡದ ಕಾರಣ ಈಗಾಗಲೇ ಮತ್ತಿಮೂಡ ಸಮಸ್ತ ಗ್ರಾಮಸ್ಥರು ಹಾಗೂ ಕಾಂಗ್ರೆಸ್ ಕಾರ್ಯಕರ್ತರು ಒಳಗೊಂಡು ನಮ್ಮ ನಾಗಾವಿ ದೇವಿ ಆ ಕ್ಷೇತ್ರಕ್ಕೆ ಆಗಮಿಸಿ ದೀರ್ಘ ದಂಡದೊಂದಿಗೆ ನಮಸ್ಕಾರವನ್ನು ಸಲ್ಲಿಸಿದ್ದಾರೆ. ಮುಂದಿನ ದಿನದಲ್ಲಿ ನಮ್ಮ ಡಿಕೆ ಶಿವಕುಮಾರ್ ಅವರಿಗೆ ನಮ್ಮ ಒಕ್ಕಲಿಗ ಸಮಾಜದ ಹಿರಿಯ ನಾಯಕರು ಹಾಗೂ ರಾಜಕೀಯ ಮುಗ್ಗಸ್ತಿ ಇದ್ದ ಕಾರಣ ನಮ್ಮ ರಾಷ್ಟ್ರೀಯ ಅಧ್ಯಕ್ಷರಾದ ಡಾಕ್ಟರ್ ಮಲ್ಲಿಕಾರ್ಜುನ್ ಖರ್ಗೆ ಅವರಿಗೆ ನಮ್ಮ ಸಮಾಜ ವತಿಯಿಂದ ವಿನಂತಿಸಿಕೊಳ್ಳುತ್ತೇನೆ. ನಮ್ಮ ಡಿಕೆ ಶಿವಕುಮಾರ್ ಅವರಿಗೆ ಮುಖ್ಯಮಂತ್ರಿ ಮಾಡಲು ತಾವು ಅಮೃತ ಹಸ್ತವನ್ನು ತೋರಬೇಕು. ಅದಲ್ಲದೆ ನಮ್ಮ ಕಾಂಗ್ರೆಸ್ ರಾಷ್ಟ್ರೀಯ ವಿರೋಧ ಪಕ್ಷ ನಾಯಕರಾದ ರಾಹುಲ್ ಗಾಂಧಿ ಹಾಗೂ ಸೋನಿಯಾ ಗಾಂಧಿ ಹಾಗೂ ರಾಜ್ಯದ ರಾಷ್ಟ್ರೀಯ ರಾಜಕೀಯ ಕಾರ್ಯದರ್ಶಿಗಳಾದಂಥ ಎಲ್ಲಾ ಕಾರ್ಯದರ್ಶಿಗಳಿಗೆ ಅಖಿಲ ಕರ್ನಾಟಕ ಒಕ್ಕಲಿಗ ಸಮಾಜ ವತಿಯಿಂದ ಹಾಗೂ ಕಲಬುರಗಿ ಜಿಲ್ಲಾ ಕೂಡಕಲಿಗ ಸಮಾಜ ವತಿಯಿಂದ ನಮ್ಮ ಡಿಕೆ ಶಿವಕುಮಾರ್ ಅವರಿಗೆ ಮುಂದಿನ ಮುಖ್ಯಮಂತ್ರಿ ಮಾಡಬೇಕೆಂದು ನಾನು ಕಲಬುರಗಿ ಜಿಲ್ಲಾ ಕೂಡಕಲಿಗ ಸಮಾಜದ ಅಭಿವೃದ್ಧಿ ಸೇವಾ ಸಂಘ ಹಾಗೂ ಒಕ್ಕಲಿಗ ಒಕ್ಕೂಟ ಸಂಘದಿಂದ ವಿನಂತಿಸುತ್ತೇನೆ.
ಇವತ್ತಿನ ದಿವಸ ನಾವು ಚಿತ್ತಾಪುರ ಮತಕ್ಷೇತ್ರದ ಮತ್ತಿಮೂಡ ಗ್ರಾಮದಿಂದ ನಾವೆಲ್ಲ ಕಾಂಗ್ರೆಸ್ ಕಾರ್ಯಕರ್ತರು ಈ ಒಂದು ನಾಗಾವಿ ಯಲ್ಲಮ್ಮ ತಾಯಿಯ ಸನ್ನಿಧಿಯಲ್ಲಿ ಬಂದು ಒಂದು ಹರಕೆಯನ್ನು ಹೊರ್ತಾ ಇದ್ದೇವೆ. ಅದೇನಪ್ಪ ಅಂದ್ರೆ, ಮುಂದೆ ಈಗ ಸಿಎಂ ಚರ್ಚೆ ನಮ್ಮ ರಾಜ್ಯದಲ್ಲಿ ಬಹಳ ನಡೀತಾ ಇದೆ. ಮುಂದೆ ಯಾವುದಾದ್ರೂ ಒಂದು ಸಂದರ್ಭದಲ್ಲಿ ದಲಿತ ಸಿಎಂ ಅಂತ ಬಂದಾಗ ನಮ್ಮ ದೀನದಲಿತರ ಬಂದು ಈ ಒಂದು ರಾಜ್ಯದ ಸಚಿವರು ಹಾಗೂ ಜಿಲ್ಲಾ ಉಸ್ತುವಾರಿ ಸಚಿವರಾದ ಪ್ರಿಯಾಂಕ್ ಖರ್ಗೆ ಅವರಿಗೆ ಮಾಡಬೇಕೆಂದು ನಾವು ತಾಯಿಯ ಒಂದು ಸನ್ನಿಧಿಯಲ್ಲಿ ಬೇಡಿಕೊಳ್ತಾ ಇದ್ದೇವೆ. ಯಾಕಂದ್ರೆ ಅವರಲ್ಲಿ ಸಿಎಂ ಆಗುವ ಎಲ್ಲ ಅರ್ಹತೆ ಇದೆ. ಸಿಎಂ ಮಾಡಿದರೆ ರಾಜ್ಯಕ್ಕೆ ಇನ್ನಷ್ಟು ಒಳಿತಾಗುತ್ತದೆ ಮತ್ತು ಹೈದರಾಬಾದ್ ಕರ್ನಾಟಕ ಪ್ರದೇಶ ಈ ಒಂದು ಅಭಿವೃದ್ಧಿ ಆಗುವಲ್ಲಿ ಯಾವ ಸಂಶಯವಿಲ್ಲ ಎಂದು ಹೇಳಿ, ಅವರನ್ನು ದಲಿತ ಸಿಎಂ ಎಂದು ಈ ರಾಜ್ಯದಲ್ಲಿ ಕೂಗಿದ್ದಾಗ ಅವರಿಗೆ ಸಿಎಂ ಮಾಡಬೇಕೆಂದು ಈ ಒಂದು ನಮ್ಮ ತಾಯಿ ಹತ್ತಿರ ಹರಕೆ ಹೊತ್ತಿದ್ದೇವೆ. ಈ ಒಂದು ಸಿಎಂ ಮಾಡಿದಾಗ ಮುಂದೆ ಈ ತಾಯಿ ಕೂಡ ಮತ್ತೊಮ್ಮೆ ಪೂಜೆ ಸಲ್ಲಿಸಿ ಈ ತಾಯಿಗೆ ಒಂದು ಯಾವುದಾದ್ರೂ ಒಂದು.
Bureau report, SSV news, Kalaburagi.